ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ಬಿಸಿಲು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಬಿಸಿಲಿನ ಧಗೆಗೆ ಕೆಲವೊಂದು ಸಲ ಆರೋಗ್ಯ ಅಪ್ಸೆಟ್ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ದೇಹನ ತಂಪಾಗಿಡುವಂಥ ಆಹಾರ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನಿವತ್ತು ಹೊಟ್ಟೆ ತಂಪಾಗಿಸುವಂಥ ಎರಡು ಥರ ಗಂಜಿ ರೆಸಿಪಿನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಒಂದು ಮೆಂತ್ಯದ ಗಂಜಿ, ಇನ್ನೊಂದು ಹೆಸರು ಕಾಳಿನ ಗಂಜಿ. ಮೆಂತ್ಯದ ಗಂಜಿ, ಹೆಸರುಕಾಳಿನ ಗಂಜಿನ ಹೇಗೆ ಮಾಡಿದೆ ನೋಡೋಣ. ನಾನೀಗ ತೋರಿಸ್ತಾ ಇರೋ ಎರಡೂ ಥರ ಗಂಜಿಗೂ ಕಾಯಿ ಹಾಲು ಬೇಕು. ಇದನ್ನು ಎರಡು ಲೋಟದಷ್ಟು ಕಾಯಿ ಹಾಲು ತೆಗೆದಿಟ್ಕೊಂಡಿದ್ದೀನಿ. ಕಾಯಿ ಮತ್ತು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಮಿಕ್ಸರಲ್ಲಿ ಗ್ರೈಂಡ್ ಮಾಡಿ ಹಿಂಡಿ ರಸನ ತೆಗೆದಿಟ್ಕೊಂಡಿರೋದು. ಮತ್ತು ಮೆಂತ್ಯ ಕಾಲು ಲೋಟದಷ್ಟು ಮೆಂತ್ಯ, ಒಂದು ಲೋಟದಷ್ಟು ಅಕ್ಕಿ. ಇದೇ ಲೋಟದ ಅಳತೆಯಲ್ಲಿ ಕಾಲು ಲೋಟದಷ್ಟು ಮೆಂತ್ಯನ ನಾನು ಟೂ ಅವರ್ಸ್ ಮೊದಲೇ ನೆನೆಸಿಟ್ಟಿದ್ದೀನಿ. ಮತ್ತು ಒಂದು ಲೋಟದಷ್ಟು ಹೆಸರು ಕಾಳು, ಅರ್ಧ ಲೋಟದಷ್ಟು ಅಕ್ಕಿ ಹೆಸರು ಕಾಳು ಗಂಜಿಗೆ. ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಜೀರಿಗೆ ಪುಡಿ, ಉಪ್ಪು, ತುಪ್ಪ ಎಕ್ಸ್ಟ್ರಾ. ಮೊದಲಿಗೆ ಮೆಂತ್ಯ ಗಂಜಿಗೆ ಒಂದು ಲೋಟ ಅಕ್ಕಿ ತೊಗೊಳ್ತಾ ಇದ್ದೀನಿ. ಕಾಲು ಲೋಟ ಮೆಂತ್ಯನ ನೆನೆಸಿಟ್ಟಿದ್ದಿದ್ದು ಟೂ ತ್ರೀ ಅವರ್ಸ್ ಮೊದಲೇ ನೆನೆಸಿಟ್ರೆ ಚೆನ್ನಾಗಿ ಬೇಯುತ್ತೆ ಮೃದುವಾಗಿ. ಈಗ ಇದಕ್ಕೆ ನೀರು ಇಂತಿಷ್ಟೇ ಅಂತ ಏನಿಲ್ಲ, ಗಂಜಿ ಆದ್ದರಿಂದ ತೆಳು ಕನ್ಸಿಸ್ಟೆನ್ಸಿ, ಗಂಜಿ ಕನ್ಸಿಸ್ಟೆನ್ಸಿಲೇ ಇರಬೇಕು. ಅಂದಾಜು ಮೇಲೆ ನೀರು ಹಾಕ್ತೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಈಗ ಇದನ್ನು ಬೇಯೋಕ್ಕಿಡೋಣ. ಎರಡು ಗಂಜಿಗೂ ಸಪ್ರೇಟಾಗಿ ಬೇಯೋಕ್ಕಿಡ್ತೀನಿ. ಹೆಸರು ಕಾಳು ಗಂಜಿಗೆ ಒಂದು ಲೋಟ ಹೆಸರು ಕಾಳು, ಅರ್ಧ ಲೋಟ ಅಕ್ಕಿ. ಎರಡು ಸಲ ತೊಳಿತೀನಿ. ಎರಡು ಸಲ ತೊಳೆದಿದ್ದಾಗಿದೆ. ಈಗ ನೀರು ಹಾಕ್ತಾಯಿದ್ದೀನಿ. ಒಂದಕ್ಕೆ ನಾಲ್ಕು ಲೆಕ್ಕದಲ್ಲಿ ನೀರು ಹಾಕಿದ್ರೆ ಸರಿ ಹೋಗುತ್ತೆ, ಇಲ್ಲ ಅಂದಾಜು ಮೇಲೂ ಹಾಕ್ಬೋದು. ಸ್ವಲ್ಪ ಜಾಸ್ತಿ ನೀರೇ ಹಾಕ್ಬೋದು, ಇದು ಗಂಜಿ ಕನ್ಸಿಸ್ಟೆನ್ಸಿ ಬರಬೇಕಲ್ವ, ಹಾಗಾಗಿ. ಈಗ ಇದನ್ನು ಬೇಯೋಕ್ಕಿಡ್ತಾಯಿದ್ದೀನಿ. ಈಗ ಇದು ಒಂದು ಎರಡು ಮೂರು ವಿಸಲ್ಲು ನುಣ್ಣಗೆ ಬೇಯಬೇಕು. ಎರಡನ್ನೂ ಸಪ್ರೇಟಾಗಿ ಬೇಯೋಕ್ಕಿಟ್ಟಿದ್ದೀನಿ, ಎರಡೂ ಥರ ಗಂಜಿಗೂ. ಕುಕ್ಕರ್ ಕೂಲಾಗಿದೆ, ಪ್ರೆಷರೆಲ್ಲ ಬಿಟ್ಟು. ಈಗ ಬೆಂದಿದೆಯಾ ನೋಡೋಣ. ಬೆಂದಿದೆ ಕರೆಕ್ಟಾಗಿ. ಈಗ ಗಂಜಿ ರೆಡಿ ಮಾಡ್ಕೊಳ್ಳೋಣ. ಮತ್ತು ಇನ್ನೊಂದು ಹೆಸರು ಕಾಳು ಗಂಜಿನೂ ರೆಡಿ ಮಾಡೋಣ. ಅದು ಬೆಂದಿರುತ್ತೆ, ಚೆನ್ನಾಗಿ ಬೆಂದಿದೆ. ಈಗ ಅಕ್ಕಿ ಮೆಂತ್ಯ ಬೇಯಕ್ಕೆ ಹಾಕಿದ್ನಲ್ಲ, ಅದನ್ನು ಒಂದು ಪಾತ್ರೆನಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ರೆಡಿ ಮಾಡಿಟ್ಕೊಂಡಿದ್ದ ಕಾಯಿ ಹಾಲನ್ನ ಒಂದು ಲೋಟದಷ್ಟು ಹಾಕ್ತಾಯಿದ್ದೀನಿ. ಒಂದು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೆ, ಅಷ್ಟೇ ಪ್ರಮಾಣದಲ್ಲಿ ಕಾಯಿ ಹಾಲು ಹಾಕಿದೆ. ಈಗ ಸ್ವಲ್ಪ ಬೆಲ್ಲದ ಪುಡಿ ಹಾಕ್ತೀನಿ, ಆಪ್ಷನಲ್ಲು. ಬೆಲ್ಲದ ಪುಡಿ ಬೇಡ ಅಂದರೆ ಬರೀ ಉಪ್ಪು ಹಾಕ್ಕೊಂಡು ತಿನ್ಬೋದು. ಇದು ಮೆಂತ್ಯ ಸ್ವಲ್ಪ ಕಹಿ ಇರುತ್ತಲ್ಲ, ಹಾಗಾಗಿ ಚೂರು ಬೆಲ್ಲದ ಪುಡಿ ಹಾಕಿದ್ರೆ ಕಹಿ ಒಡೆಯುತ್ತೆ ಅಂತ. ಮತ್ತು ಒಂದು ಟೀ ಸ್ಪೂನಷ್ಟು ತುಪ್ಪ.
ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರನ್ನು ಸೇರಿಸ್ಕೊಂಡು ತೆಳ್ಳಗೆ ಮಾಡ್ಕೊಳ್ಬಹುದು. ಕಾಯಿ ಹಾಲು ಬಹಳ ಜಾಸ್ತಿ ಹಾಕಿದ್ರೆ ತುಂಬ ರಿಚ್ಚಾಗಿ ಹೋಗುತ್ತೆ, ತಿನ್ನೋಕ್ಕಾಗಲ್ಲ. ಸೊ ನಾನು ಇನ್ನೊಂದು ಚೂರು ನೀರು ಹಾಕ್ತೀನಿ. ಈ ಕನ್ಸಿಸ್ಟೆನ್ಸಿಲಿದೆ. ಇದನ್ನು ಒಂದು ಕುದಿ ಕುದಿಸಿದ್ರೆ ಕರೆಕ್ಟಾಗಿರುತ್ತೆ. ಚೂರು ನೀರು ಹಾಕ್ತೀನಿ. ನೋಡಿ, ಕುದೀತಾ ಇದೆ. ಸೊ ಇಲ್ಲಿಗೆ ಗಂಜಿ ರೆಡಿ ಆಯಿತು ಅಂತ. ಮೆಂತ್ಯ ಗಂಜಿ ರೆಡಿ ಆಯಿತು. ಈಗ ಹೆಸರು ಕಾಳು ಅಕ್ಕಿ ಗಂಜಿನ ರೆಡಿ ಮಾಡ್ಕೊಳ್ಳೋಣ. ಒಂದು ಲೋಟ ಕಾಯಿ ಹಾಲು ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ಕಾಲು ಟೀ ಸ್ಪೂನಷ್ಟು, ಜೀರಿಗೆ ಪುಡಿ ಅದನ್ನು ಕಾಲು ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಉಪ್ಪು, ತುಪ್ಪ ಒಂದು ಟೀ ಸ್ಪೂನಷ್ಟು. ಕನ್ಸಿಸ್ಟೆನ್ಸಿ ನಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ಸ್ವಲ್ಪ ಚೆನ್ನಾಗೇ ಕುದಿಸ್ಬೇಕು, ಎಲ್ಲ ಹೊಂದ್ಕೊಳ್ಳುತ್ತೆ ಕುದಿಸೋದ್ರಿಂದ. ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಈಗ ಸ್ಟವ್ ಆಫ್ ಮಾಡಿದೆ. ಹೆಸರುಕಾಳು ಗಂಜಿ ಕೂಡ ರೆಡಿ ಆಯಿತು. ಮೆಂತ್ಯದ ಗಂಜಿ ಮತ್ತು ಹೆಸರು ಕಾಳಿನ ಗಂಜಿ ಆರೋಗ್ಯಕ್ಕಷ್ಟೇ ತಂಪು ಅಂತ ಅಲ್ಲ, ತಿನ್ನೋದಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಒಂದು ಬೌಲ್ ತಿಂದರೆ ಸಾಕು, ಊಟದ ಬದಲಾಗಿ ಒಳ್ಳೆ ಫೀಲಿಂಗು ಆಗುತ್ತೆ, ನ್ಯೂಟ್ರಿಷಿಯಸ್ ಕೂಡ ಇದು.